Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಳಗಾವಿಯ ಸುವರ್ಣಸೌಧದಲ್ಲಿ ವಿಧಾನಸಭೆಯ ಕಲಾಪಗಳು ನಡೀತಾ ಇದೆ. ಚಳಿಗಾಲದ ಈ ಅಧಿವೇಶನದಲ್ಲಿ ಇವತ್ತಿನ ಕಲಾಪದಲ್ಲಿ ಮೈಕ್ ಕಟ್ ಕೈ ಕೊಟ್ಟಿದೆ. ಆಡಿಯೋ ಇಲ್ಲದೆ ಪರದಾಡಿದ್ದಾರೆ ಸ್ಪೀಕರ್ ಯು ಟಿ ಖಾದರ್. ರಿಪೇರಿಗಾಗಿ ಸದನವನ್ನೇ ಮುಂದೂಡಿದ್ದಾರೆ ಸಭಾಧ್ಯಕ್ಷ. ವಿಧಾನಸಭೆಯ ಕಲಾಪದಲ್ಲಿ ಚರ್ಚೆಗಳು ನಡೀತಾ ಇತ್ತು. ಈ ಸಮಯದಲ್ಲಿ ಮೈಕ್ ಕೈ ಕೊಡ್ತು. ಪರಿಣಾಮ ಸದನವನ್ನು ಮುಂದೂಡಲಾಗಿದೆ. ಯು ಟಿ ಖಾದರ್ ಅವರಿದ್ದರು ಸ್ಪೀಕರ್. ಕಲಾಪ ನಡೆಸುವ ಸಮಯದಲ್ಲಿ ಮೈಕ್ ಕೈ ಕೊಡ್ತು. ಸಮಸ್ಯೆಯಿಂದ ಸ್ವಲ್ಪ ಹೊತ್ತು ಸುಮ್ಮನಿದ್ರು ಸ್ಪೀಕರ್. ಅದಾದ ನಂತರ ಹದಿನೈದು ನಿಮಿಷಗಳ ಕಾಲ ಸ್ಪೀಕರ್ ಸದನವನ್ನು ಮುಂದೂಡಿ ವಿತೌಟ್ ಮೈಕ್ನಲ್ಲೇನೋ ಬಿಲ್ಲನ್ನು ಓದ್ತಾ ಇದ್ರು ಸ್ಪೀಕರ್. ಸ್ಪೀಕರ್ ಮಾತನಾಡ್ತಾ ಇರೋದು ಕೇಳಿಸ್ತಾ ಇರಲಿಲ್ಲ, ಸಚಿವರು ಓದೋದು ಕೂಡ ಕೇಳಿಸ್ತಾ ಇರಲಿಲ್ಲ. ಹೀಗಾಗಿ ಪ್ರತಿಪಕ್ಷದ ಸದಸ್ಯರು ಕೂಗಾಡಿದ್ದಾರೆ. ಆ ನಂತರ ಮೈಕ್ ರಿಪೇರಿ ಮಾಡೋದಕ್ಕೆ ಕಲಾಪವನ್ನು ಮುಂದೂಡಿದರು ಸ್ಪೀಕರ್. ನಂತರ ಆಡಿಯೋ ಸರಿಯಾಗದೆ ಕೊನೆಗೆ ಕಲಾಪವನ್ನು ಮುಂದುವರಿಸಿದ್ದಾರೆ. ಇದು ಬೆಳಗಾವಿಯ ಸದನದಲ್ಲಿ ಆಗಿರುವಂಥ ಬೆಳವಣಿಗೆ. ದ್ವೇಷ ಭಾಷಣ ಬಿಲ್ ಮಂಡನೆಯ ಸಮಯದಲ್ಲೇ ಮೈಕ್ ಕೈ ಕೊಟ್ಟಿದೆ. ದ್ವೇಷ ಭಾಷಣ ಬಿಲ್ ಮಂಡನೆ ಮಾಡ್ತಾ ಇದ್ರು ಕಾನೂನು ಮತ್ತು ಸಂಸದೀಯ ಸಚಿವ ಎಚ್ ಕೆ ಪಾಟೀಲ್. ಆ ಸಂದರ್ಭದಲ್ಲಿ ಮೈಕ್ ಕೈ ಕೊಡ್ತು. ಸಚಿವ ಸಂತೋಷ್ ಲಾಡ್ ಮಂಡಿಸ್ತಾ ಇದ್ದಂಥ ವೇಳೆಯೂ ಕೂಡ ಮೈಕ್ ಸಮಸ್ಯೆ ಉಂಟಾಯಿತು. ಅದಾದ ಬಳಿಕ ಐದು ಬಿಲ್ಗಳನ್ನು ಮೈಕ್ ಇಲ್ಲದೆ ಎಚ್ ಕೆ ಪಾಟೀಲ್ ಮಂಡನೆ ಮಾಡಿದ. ದ್ವೇಷ ಭಾಷಣ ಬಿಲ್ಲನ್ನು ಕೊನೆಯಲ್ಲಿ ಪರಮೇಶ್ವರ್ ಅವರು ಮಂಡಿಸಿದರು. ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ದ್ವೇಷ ಭಾಷಣದ ಈ ವಿಧೇಯಕವನ್ನ ಮಂಡಿಸ್ತಾ ಇದ್ರು ಸಚಿವ ಲಾಡ್ ಮತ್ತು ಎಚ್ ಕೆ ಪಾಟೀಲ್ರು, ಗೃಹ ಸಚಿವ ಪರಮೇಶ್ವರ್ ಅವರು. ಆ ಸಂದರ್ಭದಲ್ಲಿ ಮೈಕ್ ಕೈ ಕೊಟ್ಟಿದೆ. ಸಹಜವಾಗಿ ಕೇಳಿಸೋದಿಲ್ಲ.
ಸಹಜವಾಗಿ ಕೇಳಿಸೋದಿಲ್ಲ. ಆ ಸಮಯದಲ್ಲಿ ಪ್ರತಿಪಕ್ಷಗಳ ನಾಯಕರು ಕೂಗಾಡಿದ್ದಾರೆ. ಮೈಕ್ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಹದಿನೈದು ನಿಮಿಷಗಳ ಕಾಲ ಸದನವನ್ನು ಮುಂದೂಡಿದ್ರು. ಮೈಕ್ ರಿಪೇರಿ ಆಗಲಿಲ್ಲ. ಹೀಗಾಗಿ ಮೈಕ್ ಇಲ್ಲದೆಯೇ ವಿಧೇಯಕಗಳನ್ನು ಓದಿದರು, ಪಾಸ್ ಮಾಡಿದರು. ಪ್ರತಿಪಕ್ಷಗಳ ನಾಯಕರು ಸಹಜವಾಗಿ ಕೂಗಾಡಿದ್ದಾರೆ.